ತಪ್ಪೇನಲ್ವಲ್ಲ ಸರ್ ಅಂತ
ತಪ್ಪಿರೋದಿಲ್ಲ, ನಮ್ಮ ಯೋಗ್ಯತೆ ನಮ್ಗೆ ಗೊತ್ತು.
ಸರ್. ಈಗ ಮುನಿಯಪ್ಪನವರು ಅಥವಾ ನೀವು ಒಟ್ಟಾಗಿ ಹೋಗಿ ಪ್ರಚಾರ ಮಾಡೋದಕ್ಕೆ ರೆಡಿ ಇದ್ದೀರಾ?
ಯಾರನ್ರ ಏಮರಿಸ್ತಾರೆ? ಏಯ್,
ಎಲ್ಲ ಬೇಸರಗಳನ್ನ ಮರೆತು ಒಟ್ಟಾಗಿ ಪ್ರಚಾರ ಮಾಡೋದಕ್ಕೆ ಮುನಿಯಪ್ಪ
ಎಲ್ಲರೂ ಕೆಲಸ ಮಾಡ್ಬೇಕ್ರಿ, ಇಲ್ಲದೆ ಆದ್ರೆ ಕಾಂಗ್ರೆಸ್ಸಿಗರು ಆಗೋದಿಲ್ಲ.
ಸರ್, ಇಬ್ಬರು ಜಗಳದಲ್ಲಿ ಅಭ್ಯರ್ಥಿ ಬಲಿಪಶು ಆಗ್ತಾರೆ ಅನ್ನೋ ಮಾತು ಕೂಡ ಕೇಳಿ ಬರ್ತಾ ಇದೆ ಸರ್. ಇಬ್ಬರು ಜಗಳದಲ್ಲಿ ಅಭ್ಯರ್ಥಿ ಬಲಿಪಶು ಆಗ್ತಾರೆ ಅನ್ನೋದು ಮಾತು ಕೂಡ ಕೇಳಿ ಬರ್ತಾ ಇದೆ.
ಸಾಧ್ಯವೇ ಇಲ್ಲ, ಸಾಧ್ಯವೇ ಇಲ್ಲ.
ಯಾರಿಗೂ ಜಗಳ ಇಲ್ಲ, ನಿಮಗೆ ಜಗಳ ಅಷ್ಟೆ. ಜಗಳ ಎಲ್ಲ ನಿಮ್ ನಿಮ್ ಮಧ್ಯೆ ಇದೆ, ನಮ್ಮ ಮಧ್ಯೆ ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ, ಕಾಂಗ್ರೆಸ್ಸಿಗರಾಗಿದ್ದೇವೆ.
ನಮ್ ಸರ್ ನೀವೆಲ್ಲ ಒಗ್ಗಟ್ಟಾಗಿದ್ರೆ ಮುನಿಯಪ್ಪನವರು ಅಳಿಯ ಕ್ಯಾಂಡಿಡೇಟ್ ಆಗ್ತಿದ್ರಲ್ವ sir?
ಈ ದೇಶ ಉಳಿಬೇಕಾಗಿದೆ, ಸಂವಿಧಾನ ಉಳಿಬೇಕಾಗಿದೆ.
ಅಲ್ಲ, ತಿಪ್ಪೆದ್ದಣ್ಣ ಅವರಿಗೆ.
ಏ ಎಲ್ಲ ಅನಾವಶ್ಯಕ ಪ್ರಶ್ನೆಗಳನ್ನು ಕೇಳಬೇಡಿ.
ಏ ಅವೆಲ್ಲ ಪ್ರಶ್ನೆ ಪ್ರಶ್ನೆ
Hmm
ದಯಮಾಡಿ ನೀವು ಒಂದು ಸಂಹಿತೆ ಇಟ್ಕೊಳ್ಳಿ, ನಾನು ಒಂದು ಸಂಹಿತೆ ಇಟ್ಕೊಳ್ತೇನೆ. ಒಬ್ಬರು ತಾಳ್ಮೆಯನ್ನು ಒಬ್ಬರು ಪರೀಕ್ಷೆ ಮಾಡೋದು ಬೇಡ.
hmm
ನೀವು ಲಕ್ಷ ಪ್ರಶ್ನೆ ಕೇಳಿದ್ರು ಕಾಂಗ್ರೆಸ್ ಗೆಲ್ಲುತ್ತೆ, ಕಾಂಗ್ರೆಸ್ಸಿಗರೆಲ್ಲ ಒಗ್ಗಟ್ಟಾಗಿದ್ದೇವೆ, ಹೈಕಮಾಂಡ್ ತೀರ್ಮಾನ, ನಮ್ಮೆಲ್ಲರೂ ತೀರ್ಮಾನ. ನೀವು ಉಳಿದ ಎಲ್ಲ ಪ್ರಶ್ನೆಗಳಿಗೂ ಯಾವುದಕ್ಕೂ ಉತ್ತರ ಇಲ್ಲ.
Okay sir.
thank you so much sir. Thank you thank you sir.
ಹೇಳೋರಿಗೆ ನಾವು ಅಡ್ಡನೇನ್ರಿ? ಪ್ರಜಾಪ್ರಭುತ್ವದ ವೈಶಿಷ್ಟ್ಯ ಅಲ್ವಾ? ಈಗ ಹೋಟ್ಲ್ ಹೋದ್ರೆ ನೀವು ದೋಸೆ ತಿಂತೀರಿ, ಅವ್ರು ಇಡ್ಲಿ ತಿಂತಾರೆ. ಎಲ್ಲ ದೋಸೆನೇ ತಿನ್ಬೇಕಂದ್ರೆ ಅದು ಡಿಕ್ಟೇಟರ್ಶಿಪ್ ಆಗುತ್ತೆ. ಅಥವಾ ಎಲ್ಲರೂ ಇಡ್ಲಿನೇ ತಿನ್ಬೇಕಂದ್ರೆ ಅದು ಡಿಕ್ಟೇಟರ್ಶಿಪ್. ದೋಸೆ ಬೇಕಾದವ್ರು ದೋಸೆ ತಿಂತಾರೆ, ಇಡ್ಲಿ ಬೇಕಾದವ್ರು ಇಡ್ಲಿ ತಿಂತಾರೆ. ಮತ್ತೊಮ್ಮೆ ಮೋದಿ ಅನ್ನೋರು ಇರ್ಲಿ, ಅವರು ಇರ್ತಾರೆ, ನಾವು ಇರ್ತೀವಿ. ಬೇಡಪ್ಪ ದೇಶ ಉಳಿಬೇಕು, ಮೋದಿ ಬೇಡ ಅಂತ ನಾವು ಹೇಳ್ತೇವೆ, ಮೋದಿನೇ ಬೇಕು ಅಂತ ಅವ್ರು ಹೇಳ್ತಾರೆ. ಜನ ತೀರ್ಮಾನ ಮಾಡ್ತಾರೆ, ಪ್ರಜಾಪ್ರಭುತ್ವ ಇದು.
ಕೇಂದ್ರದ ಸರ್ ನಿನ್ನೆ ಪ್ರಣಾಳಿಕೆ ಬಿಡುಗಡೆ ಮಾಡಿದರೆ ಗ್ಯಾರಂಟಿ ವರ್ಕ್ ಆಗುತ್ತಾ ಸರ್ ಕೇಂದ್ರದ್ದು?
ಅವೆಲ್ಲ ಅರ್ಥ ಕಳ್ಕೊಂಡು ಬಹಳ ದಿವಸಗಳಾಗಿದೆ ರೀ. ಪ್ರಣಾಳಿಕೆಗಳು, ನಿರ್ಣಯಗಳು ಅವೆಲ್ಲ ರಾಜಕಾರಣದಲ್ಲಿ ಅಪ್ರಸ್ತುತ ಆಗ್ಬಿಟ್ಟಿದೆ.
Yes sir.
ಸ್ವಲ್ಪ ಪ್ರಬುದ್ಧರಾಗಿ ಮಾತನಾಡಿ, ಕೆಲ್ಲ ಅಸ್ತಿತ್ವ ಇಲ್ಲ, ಆ ಕಾಲ ಕಳೆದೋಗಿದೆ.
ಬಟ್ ಗ್ಯಾರಂಟಿಯಿಂದ ರಾಜ್ಯದಲ್ಲಿ ಗೆದ್ರಿ, ಕೇಂದ್ರದಲ್ಲಿ ಗೆಲ್ಬೋದಾ ಅಂತ
ಏನೋ ನೋಡೋಣ, ಏನಾಗುತ್ತೆ. ಜನ ತಾನೇ ತೀರ್ಮಾನ ಮಾಡಿದ್ರು, ಇಡೀ ದೇಶದ ಜನ ತಾನೆ. ನಾನೊಂದು ಶ್ರೀನಿವಾಸಪುರ ಕ್ಷೇತ್ರದಲ್ಲಿ ಗೆಲ್ಲಕ್ಕಾಗಿಲ್ಲ, ಸೋತೋಗಿದ್ದೀನಿ. ನಾನು ಇಡೀ ದೇಶದ ವಿಚಾರ ಮಾತಾಡಿದ್ರೆ ಅದು ತರದ ದುರಹಂಕಾರ ಅಂತ ಅನ್ಸೋದಿಲ್ಲ.
ಒಂದು ಸೋಲಿಗೆ ನೀವು ಇಷ್ಟು ಪ್ರಬುದ್ಧ ರಾಜಕಾರಣಿ ನೀವು.
ಒಂದು ಸೋಲೆ, ಆ ಸೋಲಿನ ಹಿಂದೆ ಶ್ರಮ ಎಷ್ಟು, ನೋವೆಷ್ಟು ಅಲ್ವಾ?
ಹ್ಮ್
ಗೋಲಿ ಆಡೋದಾದ್ರೆ ಪರವಾಗಿಲ್ಲ, ಚಿನ್ನಿದಾಂಡ ಆಡೋದಾದ್ರೆ ಪರವಾಗಿಲ್ಲ. ಪ್ರಾಣ ಅರ್ಪಣೆ ಮಾಡಿ ಯಾವ ಭಾಗದಲ್ಲೂ ಯಾವ ಕೆಲಸವೂ ಭಾಗ ಬಾಕಿ ಇಲ್ಲ ಅಂತ ಮಾಡಿ ಸೋತಾಗ
ಹ್ಮ್ ಹ್ಮ್
ನೋವಾಗುತ್ತೆ, ನೋವು.
ನೀವು ಬರೇ ಮೈಕ್ ಹಿಡ್ಕೊಳ್ಳೋರು, ನಿಮ್ಗೆ ಆ ಕಷ್ಟ ಗೊತ್ತಾಗಲ್ಲ.
ಸರ್, ನಮ್ ಕಷ್ಟ ನಮ್ದು, ನಿಮ್ ಕಷ್ಟ ನಿಮ್ದು. ಮೈಕ್ ಹಿಡಿಯೋದ್ರಲ್ಲೂ ಸಾಕಷ್ಟು ಕಷ್ಟ ಇದೆ ಸರ್.
ಸರ್, ನನ್ನ ಕಷ್ಟ ನಿಮ್ಗೆ ಇದೆ, ನಾನಿಲ್ಲ ಅಂತ ಹೇಳಿಲ್ಲ.
ಸುಮ್ನೆ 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 ಮೈಕ್ ಹಿಡಿಯಕ್ಕಾಗಲ್ಲ.
ಇದು ಹಗುರವಾದ ಇದು ಹಗುರವಾದ ಕೆಲಸ ಅಂತ ನಾನು ಎಂದೂ ಹೇಳಿಲ್ಲ, ಇವತ್ತೂ ಹೇಳಲ್ಲ.
ಹ್ಮ್ ಹ್ಮ್ ಹ್ಮ್
ಸ್ಪಷ್ಟತೆ, ಇವತ್ತೂ ಹೇಳಲ್ಲ, ಎಂದೂ ಹೇಳಿಲ್ಲ. ನಿಮ್ಮ ಕಷ್ಟ ನಿಮಗೆ ಅರಿವಾಗುತ್ತೆ, ನನ್ನ ಕಷ್ಟ ನನಗೆ.
ಹ್ಮ್
Okay sir.
ಹೇಳಿದ್ರು ನನಗೆ ಬೇಡಪ್ಪ, ದಕ್ಷಿಣ ದಿಕ್ಕು ನನಗೆ ಆರೋಗ್ಯ ಸರಿ ಇಲ್ಲ, ನಾನು ಇಲ್ಲೇ ಉತ್ತರದಲ್ಲಿ ಇರ್ತೀನಿ.
ರಾಜ್ಯ ರಾಜಕಾರಣ ಬೆಸ್ಟ್ ಅಂತ
ಸರ್? ಮುಂದೆ ಏನಿರುತ್ತೆ ಸರ್ ನಿಮ್ಮ ಪಾತ್ರ ಏನಿರುತ್ತೆ ಸರ್ ಮುಂದೆ?
ಮುಂದೇನಿಲ್ಲ, ಕ್ಯಾಂಪೇನ್ ಮಾಡ್ತೀನಿ. ಬಿಸಿಲು ಕಡಿಮೆ ಆದಾಗ ಸಾಯಂಕಾಲದ ಹೊತ್ತು ಬೆಳಗ್ಗೆ ಹೊತ್ತು ಕ್ಯಾಂಪೇನ್ ಮಾಡ್ತೀನಿ, ಕ್ಯಾಂಡಿಡೇಟ್ನ ಗೆಲ್ಲಿಸ್ತೀನಿ, ನೆಮ್ಮದಿಯಾಗಿ ತೋಟದಲ್ಲಿ ಅದೇ ಪಾತ್ರ.
yes sir, thank you thank you.
Okay sir, thank you sir.
Thank you sir.